ಹರಿ ಓಂ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ ಪ್ರಹ್ಲಾದ್ಜಿ. ನಾವು ಪ್ರತಿನಿತ್ಯ ತರಕಾರಿಗಳನ್ನು, ಸೊಪ್ಪನ್ನು, ಹಣ್ಣುಗಳನ್ನು ಆಹಾರವಾಗಿ ಸೇವನೆ ಮಾಡ್ತೀವಿ. ಆದರೆ ಸೇವನೆ ಮಾಡೋದಕ್ಕಿಂತ ಮುಂಚೆ ನಮಗೆ ಒಂದು ಸಮಸ್ಯೆ ಇರುತ್ತೆ. ಏನಂದರೆ, ಈ ತರಕಾರಿಗಳಿಗೆ, ಹಣ್ಣುಗಳಿಗೆ ವಿಪರೀತ ಕ್ರಿಮಿನಾಶಕಗಳನ್ನು ಸಿಂಪಡಿಸ್ತಾರೆ. ಬೆಳೆಯುವಾಗ ರಾಸಾಯನಿಕ ಗೊಬ್ಬರಗಳನ್ನು ಹಾಕ್ತಾರೆ. ಅದು ಅತ್ಯಂತ ಹಾನಿಕಾರಕ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಂಡಿದ್ದೀವಿ. ಆದರೆ ಅದನ್ನು ಹೊರಗೆ ತೆಗೆಯುವುದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾವು ಹಾಗೆಯೇ ಅದನ್ನು ಸೇವನೆ ಮಾಡಿದರೆ ಏನಾಗುತ್ತೆ? ನಮ್ಮ ದೇಹಕ್ಕೆ ತಾಯಿ ತರಹ ಇರುವಂತಹ ಯಕೃತ್ತಿಗೆ, ಅಂದರೆ ಲಿವರ್ಗೆ ತುಂಬ ದೊಡ್ಡ ರೀತಿಯ ಹಾನಿಯಾಗುತ್ತೆ, ಒತ್ತಡ ಜಾಸ್ತಿ ಆಗುತ್ತೆ. ಅದನ್ನೆಲ್ಲ ಸ್ವಚ್ಛ ಮಾಡಿಬಿಟ್ಟು ನಮ್ಮ ಲಿವರ್ ಹಾಳಾಗಿ ನಮ್ಮ ದೇಹವನ್ನು ಕಾಪಾಡುವಂಥ ಕೆಲಸ ನಡೆಯುತ್ತೆ. ಆದರೆ ನಮ್ಮ ನಾವೇನು ತಿನ್ನುವಂತಹ ತರಕಾರಿ ಇರುತ್ತೆ, ಹಣ್ಣಿರುತ್ತೆ, ಅದರಲ್ಲಿ ಇರುವಂತಹ ಕ್ರಿಮಿನಾಶಕ, ಪೆಸ್ಟಿಸೈಡ್, ಫಂಗಿಸೈಡ್, ಹರ್ಬಿಸೈಡ್ ಮತ್ತು ರಾಸಾಯನಿಕ ಗೊಬ್ಬರ, ಕೆಮಿಕಲ್ ಫರ್ಟಿಲೈಸರ್ ಹೊರಗೆ ತೆಗೆಯುವುದು ಹೇಗೆ? ಅದು ತುಂಬ ಸರಳವಾಗಿದೆ. ನಮ್ಮ ಅಡುಗೆ ಮನೆಯಲ್ಲಿ ಹುಣಸೆ ಹಣ್ಣು ಇದ್ದೇ ಇರುತ್ತೆ. ನಾವೆಷ್ಟು ತಗೊಳ್ಬೇಕು ಹುಣಸೆ ಹಣ್ಣು ಅಂತೇಳಿದ್ರೆ, ನೋಡಿ, ನಾನೀಗ ತೂಕ ಮಾಡ್ತೀನಿ ಹುಣಸೆ ಹಣ್ಣನ್ನು. ಈ ಥರ ಒಂದು ಮನೆಯಲ್ಲಿ ತೂಕ ಮಾಡುವಂಥದ್ದನ್ನು ನಾನು ಇಟ್ಕೊಂಡಿದ್ದೀನಿ. ಈಗ ಹುಣಸೆಹಣ್ಣು ತೂಕ ಮಾಡ್ತೀನಿ. ಒಂದು ಇಪ್ಪತ್ತು ಗ್ರಾಮ್ ತೆಗೆದುಕೊಳ್ಬೇಕು. ಇದು ಹತ್ತೊಂಬತ್ತರಿಂದ ಇಪ್ಪತ್ತು ಗ್ರಾಮ್ ಇದೆ, ಸುಮಾರು ಅಷ್ಟಿದೆ. ಅದನ್ನಷ್ಟು ತೆಗೆದುಕೊಳ್ಬೇಕು. ತೆಗೆದುಕೊಂಡು ಏನು ಮಾಡಬೇಕು? ಸ್ವಲ್ಪ ನೀರಲ್ಲಿ ಇದನ್ನು ನೆನೆಸಬೇಕು. ಸ್ವಲ್ಪ ನೀರಲ್ಲಿ ನೆನೆಸಬೇಕು. ನೆನೆಸಿ ಆಗಿ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ನಾವು ಅದೇ ನಿಂಬೆಹಣ್ಣಿನ ಈ ರಸವನ್ನು ನಾವು ಕೈಯಿಂದ ಹಿಂಡ್ಕೊಳ್ಬೇಕು. ಇಲ್ಲಿದೆ ನೋಡಿ, ನಾನು ಮುಂಚೆನೇ ಅದನ್ನು ರಸ ಹಿಂಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಒಂದು ಹದಿನೈದು ನಿಮಿಷ ನೆನೆಸಿಬಿಟ್ಟು ಹುಣಸೆ ರಸವನ್ನು ನಾವು ಸ್ವಲ್ಪ ನೀರಲ್ಲಿ ನೆನೆಸಿಬಿಟ್ಟು ಅದನ್ನು ಅದರಲ್ಲೇ ಕೈಯಿಂದ ಕಿವುಚಿಬಿಟ್ಟು ರಸ ಮಾಡಿಕೊಂಡು ಹುಣಸೆ ಹಣ್ಣನ್ನು ಉಳಿದು ಉಳಿದಿದ್ದನ್ನು ಬಿಸಾಕ್ಬಿಡ್ಬೇಕು, ಅದು ಕೈಯಲ್ಲಿ ಉಳಿದಿದ್ದನ್ನು. ಆಮೇಲೆ ಏನು ಮಾಡಬೇಕು, ಸುಮಾರು ಒಂದು ಒಂದು ಕಾಲು ಲೀಟ್ರ್ನಷ್ಟು ಅಂದಾಜು ನೀರನ್ನು ತೆಗೆದುಕೊಳ್ಬೇಕು. ಆ ನೀರಲ್ಲಿ ಈ ಹುಣಸೆ ಹಣ್ಣಿನ ರಸ ಇರುತ್ತಲ್ವ, ಅದನ್ನು ನಾವು ಬೆರೆಸಬೇಕು. ಬೆರೆಸಿಬಿಟ್ಟು ನಂತರ ಅದಕ್ಕೆ ನಾವೇನು ಮಾಡಬೇಕು, ನಾವೇನು ಇವತ್ತು ಉಪಯೋಗ ಮಾಡ್ತೀವಿ ನಮ್ಮ ಅಡುಗೆಗೆ, ಅದನ್ನು ಆ ತರಕಾರಿಯನ್ನು ಇದರಲ್ಲಿ ಹಾಕ್ತಾ ಬರಬೇಕು. ಇದು ಕ್ಯಾಪ್ಸಿಕಮ್, ನಂತರ ಇದು ಸೌತೆಕಾಯಿ, ನಂತರ ಇದು ಬೀಟ್ರೂಟು, ನಂತರ ಇದು ನೆಲ್ಲಿಕಾಯಿ, ಇದು ಕ್ಯಾರೆಟು. ಇದು ಮುಂಚೆನೇ ಸ್ವಲ್ಪ ಕೊಯ್ದಿದ್ದೀನಿ ನಾನು ಇದನ್ನು. ಸೊ ಬಾಟ್ಲ್ ಗಾರ್ಡ್ ಇದನ್ನು ಹಾಕ್ತಾ ಇದ್ದೀನಿ. ನಂತರ ಇದು ನೀಲಮ್ಮ ಮಾವಿನ ಹಣ್ಣು, ಇದನ್ನು ಹಾಕ್ತಾ ಇದ್ದೀನಿ. ಇದು ಇನ್ನೊಂದು ನೀಲಂ ಮಾವಿನ ಹಣ್ಣು. ಮತ್ತು ಇದು ಕೊತ್ತಂಬರಿ ಸೊಪ್ಪು, ವಿಪರೀತ ಔಷಧಿ ಇದಕ್ಕೆ ಹೊಡೆದಿರ್ತಾರೆ. ನಾವು ಈ ರೀತಿ ಇದನ್ನು ಹಾಕಿಬಿಡಬೇಕು. ಹಾಕಿಬಿಟ್ಟು ನಾವು ಇದನ್ನೇನು ಮಾಡಬೇಕು, ಒಂದು ಹದಿನೈದು ನಿಮಿಷ ಈ ನೀರಲ್ಲಿ, ಹುಣಸೆ ಹಣ್ಣಿನ ನೀರಲ್ಲಿ ನಾವು ನೆನೆಸಬೇಕು. ಇದನ್ನು ಹದಿನೈದು ನಿಮಿಷ ನೆನೆಸಬೇಕು. ಹದಿನೈದು ನಿಮಿಷ ನೆನೆಸಿ ಆದಮೇಲೆ ಇದನ್ನು ಏನು ಮಾಡಬೇಕು, ನಾವು ಹೊರಗಡೆ ತೆಗೆದುಕೊಂಡು ನಂತರ ಬೇರೆ ನೀರಲ್ಲಿ ತೊಳೆದುಬಿಟ್ಟು ನಂತರ ಅದನ್ನು ಅಡುಗೆಗೆ ಉಪಯೋಗ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ, ಈ ಒಂದು ತರಕಾರಿಯಲ್ಲಿ ಇರುವಂತಹ ಕ್ರಿಮಿನಾಶಕ ಸುಮಾರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ಆ ನೀರಲ್ಲಿ ಸೇರ್ಕೊಂಡ್ಬಿಡುತ್ತೆ. ಯಾಕೆಂದರೆ ನಾವು ಹುಣಸೆ ಹಣ್ಣಿನ ರಸವನ್ನು ಹಾಕಿದ್ದೀವಿ. ಹುಣಸೆ ಹಣ್ಣಿನಲ್ಲಿ ಟಾರ್ಟಾರಿಕ್ ಆ್ಯಸಿಡ್ ಅಂತ ಇರುತ್ತೆ. ಆ ಆ್ಯಸಿಡ್ ಏನು ಮಾಡುತ್ತೆ, ಇದರಲ್ಲಿ ಇರುವಂತಹ ಒಂದು ಕೆಮಿಕಲ್ ಗೊಬ್ಬರವನ್ನು ಮತ್ತು ಕ್ರಿಮಿನಾಶಕವನ್ನು ಆ ಒಂದು ನೀರು ಹೀರ್ಕೊಂಡು ಬಿಡುತ್ತೆ. ಸುಮಾರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಹೀರ್ಕೊಂಡು ಬಿಡುತ್ತೆ. ಸ್ವಲ್ಪ ಇರುತ್ತೆ, ಒಂದು ಹತ್ತು ಪರ್ಸೆಂಟು. ಅದೇನಂತ ಹಾನಿ ಮಾಡೋದಿಲ್ಲ. ನಮ್ಮ ಲಿವರು ಅದನ್ನು ಸ್ವಚ್ಛ ಮಾಡಿಬಿಟ್ಟು ನಂತರ ಮಲಮೂತ್ರ ಬೆವರಲ್ಲಿ ಹೊರಗಡೆ ಹಾಕಿಬಿಡುತ್ತೆ. ಈ ರೀತಿ ಮಾಡುವುದರಿಂದ ನಮ್ಮ ಲಿವರು ಸೇಫ್ ಆಗಿರುತ್ತೆ ಮತ್ತು ನಮಗೆ ಕ್ಯಾನ್ಸರ್ ಸಮಸ್ಯೆ ಬರೋದಿಲ್ಲ. ಈ ಕ್ರಿಮಿನಾಶಕ ಒಳಗಡೆ ಹೋಗುವುದರಿಂದ ಇನ್ನು ಬೇರೆ ಬೇರೆ ಸಮಸ್ಯೆಗಳು ಬರುವಂಥದ್ದು ಅವಾಯ್ಡ್ ಆಗುತ್ತೆ. ಒಂದು ವಿಚಾರ ನಿಮಗೆ ಗೊತ್ತಿರಲಿ, ನಮ್ಮ ಇಡೀ ದೇಶದಲ್ಲಿ ಅತಿ ಹೆಚ್ಚು ಕ್ರಿಮಿನಾಶಕ ಪೆಸ್ಟಿಸೈಡ್ ಬಳಸುವಂತಹ ರಾಜ್ಯ ಅಂದರೆ ಪಂಜಾಬ್. ಅತಿ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಸ್ ಇರುವಂತಹ ರಾಜ್ಯ ಅಂದರೆ ಪಂಜಾಬ್. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಕ್ರಿಮಿನಾಶಕ ಅಂದರೆ ಪೆಸ್ಟಿಸೈಡ್ ಬಳಸುವಂತಹ ಡಿಸ್ಟ್ರಿಕ್ಟ್ ಅಂದರೆ ಬಳ್ಳಾರಿ ಜಿಲ್ಲೆ. ಅತಿ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಸ್ ಇರುವಂತಹ ಜಿಲ್ಲೆ ಅಂದರೆ ಬಳ್ಳಾರಿ ಜಿಲ್ಲೆ. ಸೊ ಹಾಗಾಗಿ ಹೆಚ್ಚು ಎಲ್ಲಿ ಪೆಸ್ಟಿಸೈಡ್ಸ್ ಬಳಸ್ತಾರೋ ಅಲ್ಲಿ ಕ್ಯಾನ್ಸರ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಮೂವತ್ತೊಂದು ಜಿಲ್ಲೆಗಳ ಜನರಿಗೂ ಕೂಡ ಹೇಳುವಂಥದ್ದೇನೆಂದರೆ, ನೀವು ಮನೆಗೆ ತರಕಾರಿ ತಂದ ಮೇಲೆ, ನೀವು ಮನೆಗೆ ಹಣ್ಣು ತಂದ ಮೇಲೆ ಅದನ್ನು ಈ ರೀತಿ ಸ್ವಚ್ಛಗೊಳಿಸಿ ಹದಿನೈದು ನಿಮಿಷ ಈ ನೀರಲ್ಲಿ ನೆನೆಸಿಬಿಟ್ಟು ನಂತರ ಹೊರಗಡೆ ತೆಗೆದು ಬೇರೆ ರನ್ನಿಂಗ್ ವಾಟರ್ ತೊಳೆದುಬಿಟ್ಟು ನಂತರ ಅದನ್ನು ಅಡುಗೆಗೆ ಉಪಯೋಗಿಸಿ ಮತ್ತು ಹಣ್ಣುಗಳನ್ನು ನೀವು ತಿನ್ನಿ. ಸೊ ಈ ರೀತಿ ಮಾಡುವುದರಿಂದ ಕ್ಯಾನ್ಸರ್ ಭಯದಿಂದ ನೀವು ದೂರ ಆಗಬಹುದು. ಸೊ ಈ ರೀತಿ ನೀವು ಹಣ್ಣುಗಳನ್ನು, ತರಕಾರಿಯನ್ನು ಸ್ವಚ್ಛ ಮಾಡಿಕೊಂಡು ಅದನ್ನು ಸೇವಿಸಿ ಆರೋಗ್ಯವಂತರಾಗಿ, ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಆರೋಗ್ಯವಂತರಾಗಿ ಬಾಳಬೇಕು ಅಂತ ಆಶಿಸ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.